ರಕ್ಷಕನೇ ಭಕ್ಷಕನಾದ್ರೆ ನ್ಯಾಯ ಸಿಗೋದು ಎಲ್ಲಿ? ಕೊಲೆ ಆರೋಪಿಗಳ ರಕ್ಷಣೆಗೆ ನಿಂತ ವರ್ತೂರ್ ಇನ್ಸ್ಪೆಕ್ಟರ್ ವಿರುದ್ಧ ಈಗ ತನಿಖೆಯ ಬಿಸಿ ಶುರುವಾಗಿದೆ. ರೇವಂತ್ ಕೊಲೆ ಪ್ರಕರಣದ ಆರೋಪಿಗಳಾದ ರೌಡಿ ಶೀಟರ್ಗಳ ಜೊತೆ ವರ್ತೂರ್ ಇನ್ಸ್ಪೆಕ್ಟರ್ ಕೈಜೋಡಿಸಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಕೊಲೆಗೆ ಸಂಬಂಧಿಸಿದ ಸಾಕ್ಷ್ಯಗಳನ್ನು ನಾಶಪಡಿಸಲು ಮತ್ತು ಕೇಸ್ ಮುಚ್ಚಿ ಹಾಕಲು ಇನ್ಸ್ಪೆಕ್ಟರ್ ಆರೋಪಿಗಳಿಗೆ ನೆರವಾಗಿದ್ದಾರೆ ಎನ್ನಲಾಗಿದೆ. ಇನ್ಸ್ಪೆಕ್ಟರ್ ಮತ್ತು ರೌಡಿಗಳ ನಡುವೆ ನಡೆದ ಸಂಭಾಷಣೆಯ ಆಡಿಯೋ ಕ್ಲಿಪ್ಗಳು ಈಗ ಹಿರಿಯ ಅಧಿಕಾರಿಗಳ ಕೈ ಸೇರಿ ಸಂಚಲನ ಮೂಡಿಸಿವೆ. ನ್ಯಾಯ ಸಿಗದಂತೆ ಇನ್ಸ್ಪೆಕ್ಟರ್ ಅಡ್ಡಿಪಡಿಸುತ್ತಿದ್ದಾರೆ ಎಂದು ಮೃತ ರೇವಂತ್ ಕುಟುಂಬಸ್ಥರು ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ್ದಾರೆ. ಈ ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ಇನ್ಸ್ಪೆಕ್ಟರ್ ವಿರುದ್ಧ ಇಲಾಖಾ ತನಿಖೆ ಆರಂಭವಾಗಿದ್ದು, ಶೀಘ್ರವೇ ಅಮಾನತುಗೊಳ್ಳುವ ಸಾಧ್ಯತೆ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram Tv.